ಮಾಧ್ಯಮದಲ್ಲಿ ಒಂದು ಸುದ್ದಿ ಹರಿದಾಡ್ತಾ ಇದೆ ಒಂದು ವಾರದಿಂದ, ಕಳೆದ ಒಂದು ವಾರದಿಂದ. ಯಾವುದೋ ಒಂದು ಮಾಧ್ಯಮ ತಾನೇ ತಾನಾಗಿ ಬಂದು ಇಲ್ಲಿ ಇರುವಂಥವ್ರನ್ನೆಲ್ಲ ಪ್ರಚೋದನೆ ಕೊಟ್ಟು ತನ್ನ ಒಂದು ರಾಜಕೀಯ ಬೇಳೆಯನ್ನು ಬೇಯಿಸ್ಕೊಳ್ಳೋಕ್ಕೋಸ್ಕರ ಸೊ ಇಲ್ಲಿರುವಂಥ ನಾಗರಿಕರುಗಳನ್ನ ಬಲಿಪಶು ಮಾಡಿದ್ರು. ನಾವಿರೋರೆಲ್ಲ ಇಲ್ಲಿ ಅಫಿಷಿಯಲ್ಸೇ, ನಮ್ಗೆ ಯಾವುದೂ ಇಲ್ಲಿ ರಾಜಕೀಯ ಮಾಡಬೇಕು ಅನ್ನೋಕ್ಕಂಥದ್ದು ಯಾವುದೂ ಉದ್ದೇಶ ಇಲ್ಲ. ಈಗ ಆಲ್ರೆಡಿ ನಾವು ರಸ್ತೆ ಮಾಡ್ಕೋಬೇಕು ಅಂತೇಳಿ ನಗರಸಭೆಗೆ ಒಂದು ಲೆಟರ್ನು ಕೂಡ ಕೊಟ್ಟಿದ್ದು, ಕಮಿಷನರ್ ಹತ್ರ ಕೂಡ ಅದಿದೆ. ಸೊ ಅವ್ರ ಹತ್ರ ಕೇಳ್ಕೊಂಡು ಇಲ್ಲ ಮಾಡೋಣ, ಯಾವ್ದಾದ್ರು ಒಂದು ಫಂಡ್ ಬರಲಿ ಮಾಡ್ಕೊಡೋಣ ಅಂತ ಆಶ್ವಾಸನೆ ಕೊಟ್ಟು ಇಲ್ಲಿರುವಂತಹ ಇವರು ಯಾರೋ ನಮ್ಮ ಹೆಚ್ಚುವರಿ ಶಾಸಕ ಅವರು ಸದಸ್ಯರಾದಂಥ ಆಂಜನೇಯಮೂರ್ತಿ ಅವ್ರ ಗಮನಕ್ಕೂ ಕೊಟ್ಟಿದ್ದು, ಅಧ್ಯಕ್ಷರಾಗಿರುವಂಥ ಗಣೇಶ್ ಅಣ್ಣವ್ರಿಗೆ ಗೊತ್ತಿತ್ತು, ಉಪಾಧ್ಯಕ್ಷ ಆನಂದ್ ಸರ್ಗೆ ಗೊತ್ತಿತ್ತು, ಕೆಂಪರಾಜ್ ಅವ್ರಿಗೆ ಗೊತ್ತಿತ್ತು, ಹೀಗೆ ಎಲ್ಲರಿಗೂ ಸ್ಥಳೀಯರಿಗೆ ಎಲ್ಲರಿಗೂ ಗೊತ್ತಿರುವಂಥ ವಿಷಯ ಆಗಿತ್ತು. ಸೊ ಮಾಡೋಣ, ಫಂಡ್ ಬರ್ತಾ ಇದೆ, ಅಭಿವೃದ್ಧಿ ಆಗ್ತಾ ಇದೆ, ಒನ್ ಬೈ ನೋಡಿ ವಾಜರಳ್ಳಿ ರಸ್ತೆ ಆಗ್ತಾ ಇದೆ, ಇಲ್ಲಿ ಇದು ಈ ರಸ್ತೆ ಮಾಡಿದ್ದಾರೆ, ಒನ್ ಬೈ ಒನ್ ಮಾಡ್ಕೊಡೋಣ ಅಂತ ಹೇಳ್ತಿದ್ರು. ಬಟ್ ಮೊನ್ನೆ ಒಂದು ಸಮಸ್ಯೆ ಏನಾಯ್ತು, ಇಮಿಡಿಯೇಟ್ಲಿ ಒಬ್ಬರಿಗೆ ಸ್ಪೈನಲ್ ಕಾರ್ಡ್ ಕಟ್ ಆಗಿದ್ದಕ್ಕೋಸ್ಕರ ಇದೇ ಥರ ವಯಸ್ಸಾಗಿರೋರು ಇದ್ದಾರೆ ಮಾಡ್ಕೋಬೇಕು ಅನ್ನೋಕ್ಕೋಸ್ಕರ ಉದ್ದೇಶದಿಂದ ಎಲ್ಲ ಸ್ವಇಚ್ಛೆಯಿಂದ ಮಾಡಿಕೊಂಡ್ರು. ಇದರಲ್ಲಿ ನಾವು ಯಾವುದೇ ಒಂದು ಸ್ಥಳೀಯ ಆಡಳಿತವನ್ನು ದೂಷಿಸೋಕ್ಕಂಥದ್ದು ಹೋಗೋದಿಲ್ಲ, ಮತ್ತೆ ಯಾವುದೇ ಇಲ್ಲಿ ರಾಜಕೀಯ ಅನ್ನಕ್ಕಂಥದ್ದು ತರಲೇಬಾರ್ದಾಗಿತ್ತು ಇಲ್ಲಿ. ಯಾಕಂದ್ರೆ ನಾವಿಲ್ಲಿ ಯಾರು ಎಲ್ಲ ಇರೋದು ಅಫಿಷಿಯಲ್ಸ್ ಇರೋದು, ಈ ಲೇಔಟ್ ಪೊಲೀಸ್ ಲೇಔಟ್ ಅಲ್ಲಿ ಇರೋದು ಅಫಿಷಿಯಲ್ಸ್. ಇಲ್ಲಿ ಬಂದಂಥದ್ದು ರಾಜಕೀಯ, ಅವರವರ ಬೇಳೆನ ಬೇಯಿಸ್ಕೊಳಕ್ ಹೋಗಿ ನಮ್ಮನ್ನ ಬಲಿಪಶುಗಳು ಮಾಡ್ರು. ಇದರಲ್ಲಿ ನಮ್ಮ ಶಾಸಕರು ಕೂಡ ನಮಗೆ ತುಂಬಾ ಸಾಥ್ ಕೊಟ್ಟವ್ರೆ. ನಾವು ಅವತ್ತೇ ಹೇಳಿದ್ದೀವಿ, ವಿಡಿಯೋದಲ್ಲಿ ಬೇಕಾದ್ರೆ ನೀವು ಕ್ಯಾಪ್ಚರ್ ಮಾಡ್ಕೋಬೋದು, ಅಭಿವೃದ್ಧಿ ಹರಿಕಾರ ಅಂತಾನೆ ಹೇಳಿದ್ದೇವೆ. ಸೊ ಎಲ್ಲ ಒಂದ್ ಕಡೆ ಆಗ್ತಾ ಇದೆ, ನಮ್ಗೆ ಆಗಿರಲಿಲ್ಲ ಅನ್ನಕ್ಕಂಥದ್ದು ಕೇಳ್ದೆ, ಅವ್ರು ಹೇಳಿದ್ರು, ಸ್ಪಂದನೆ ಮಾಡಿದ್ದಾರೆ, ಇನ್ನು ಮುಂದೆ ಮಾಡೋಣ, ನಾವು ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇದರಲ್ಲಿ ಯಾವುದೇ ರಾಜಕೀಯ ಪ್ರೇರಿತವಾಗಿಲ್ಲ, ಇದನ್ನ ನಾವು ಯಾರಿಗೂ ಎದುರ್ಕೊಂಡು ವಿಡಿಯೋನು ಮಾಡಿಸ್ತಾ ಇಲ್ಲ. ಪ್ರೇರಿತವಾಗಿ ನೀವೇ ಬಂದಿದ್ದೀರಾ, ರಸ್ತೆನ ಚೆಕ್ ಮಾಡ್ಬೇಕು ಏನಾಗಿದೆ ಅಂತ ಬಂದ್ರ ನೀವು ಕೇಳಿದ್ಕೆ ನಾವು ಉತ್ತರ ಕೊಡ್ತಾ ಇದ್ದೇವೆ. ಇದರಲ್ಲಿ ಯಾವುದೇ ರಾಜಕೀಯ ಒಂದು ದುರುದ್ದೇಶ ಅನ್ನಕ್ಕಂಥದ್ದು ಅವರವ್ರ ಬೆಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ನಮ್ಮನ್ನ ಬಲಿಪಶು ಮಾಡ್ರು. ನಾವು ಓಪನ್ ಆಗಿ ಕೇಳ್ತಾ ಇದೀವಿ ನಮ್ಮ ಮಾನ್ಯ MLA ಸಾಹೇಬರಿಗೆ, ನಮ್ಮ ಒಂದು ನಾಗರಿಕರಿಂದ ಏನಾದರೂ ನಿಮಗೆ ಕುಂದುಕೊರತೆ ಸಮಸ್ಯೆಗಳಾಗಿದ್ರೆ ದಯವಿಟ್ಟು ನಮ್ಮ ಕಡೆಯಿಂದ ಒಂದು ಕ್ಷಮೆಯನ್ನು ಕೂಡ ನಾವು ಕೇಳ್ತೀವಿ. ಕ್ಷಮೆ ಕೇಳೋದ್ರಲ್ಲಿ ನಾವೇನು ಚಿಕ್ಕವರಾಗೋದಿಲ್ಲ. ಸೊ ಅವರು ನಮ್ಮ ತಾಲೂಕಿನ ಪ್ರಥಮ ಪ್ರಜೆ, ಅವರಿಗೆ ನಾವು ಕೇಳೋದ್ರಲ್ಲಿ ಏನು ತೊಂದರೆ ಇಲ್ಲ. ಸೊ ಇದು ಈ ಒಂದು ಇಷ್ಟ ಆಗಿದೆ, ಮುಂದೆ ನಮಗೆ ಒಂದು ಒಳಚರಂಡಿ ವ್ಯವಸ್ಥೆ ಮಾಡಿಕೊಡ್ತೀವಿ ಅಂತ ಒಂದು ಆಶ್ವಾಸನೆ ಕೂಡ ಕೊಟ್ಟಿದ್ದಾರೆ, ರಸ್ತೆ ಬೀದಿ ದೀಪಗಳು ಹಾಕಿಸ್ಕೊಡ್ತೀವಿ ಅಂತ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಸೊ ಇದಕ್ಕೆ ನಾವು ಬದ್ಧವಾಗಿರ್ತೀವಿ ಸರ್.